ಲೈವ್ ಆರ್ಟು, ಜೀವಂತ ಕಲೆ, ಜೀವಂತ ಮನುಷ್ಯರನ್ನು ತಲುಪ್ತದೆ.
ಹಾ. <laughs> ಅಷ್ಟೇ, ಹೌದು.
ಇನ್ನೇನು ಮಾಡೋಕ್ಕಾಗಲ್ಲ. ಮತ್ತು ಇದಕ್ಕಿರುವ ಏನದು ಲಿಮಿಟು ಹೌದು, ಮತ್ತು ಇದು ಹೀಗೆ ಇರಬೇಕು ಸಹ.
ಹ್ಮ್ ಹ್ಮ್ ಹ್ಮ್.
ಒಂದು ನಾಟಕವನ್ನು ನಾನು 1000 ಜನಕ್ಕೆ 5000 ಜನಕ್ಕೆ ತೋರಿಸ್ಬಿಡ್ತೀನಿ ಅನ್ನೋದು ಅದು ದೊಡ್ಡ ಭ್ರಮೆ, ಮತ್ತು ಅದಾಗೋದು ಇಲ್ಲ.
ಹಾ, ಹೌದು. ನಾಟಕ, ಯಕ್ಷಗಾನ, ದೊಡ್ಡಾಟ ಈ ಥರದ ಒಂದು ಜಾನಪದೀಯ ಕಲೆಗಳು ಅಂತಲೇ ಹೇಳ್ಬೋದು. ಅವುಗಳು ಸೀಮಿತವಾದಂಥ ಆಡಿಯನ್ಸ್ಗಳನ್ನು ಹೊಂದಿರ್ತಾರೆ. ಅಂದ್ರೆ 300, 200 ಆ ರೀತಿ. ಇನ್ನೂ ಅಂತ ಹೇಳಿದ್ರೆ ಕೆಲವೊಮ್ಮೆ 150 ಆ ರೇಂಜಿಗೆ. ಆದರೆ ಅಲ್ಲಿ ಈಗ ನಾವು ಸಿನಿಮಾ ಅಂತ ಬಂದಾಗ ಮಾಸ್ ಆಡಿಯನ್ಸ್ ಅಥವಾ ಧಾರಾವಾಹಿ ಅಂದಾಗ ಒಂದು ದೊಡ್ಡ ನೋಡುಗ ಬಳಗವನ್ನು ಹೊಂದಿರ್ತದೆ. ಇಲ್ಲಿಗೂ ನಾವಿಲ್ಲಿ ಸಣ್ಣ ಮಟ್ಟಿನ ಜನ ಆದರೂ ಅವರಿಗನ್ನ ತಲುಪ್ತದೆ. ಅಂದ್ರೆ ಸಿನಿಮಾ ಅನ್ನೋದು ಎಷ್ಟು ತಲುಪ್ತದೆ ಅನ್ನೋದಿಲ್ಲ, ಅಲ್ಲಿ ಏನು ಆ ಕ್ಷಣದ ರಸಿಕತೆ ಅಂತ ಹೇಳ್ಬೋದು, ಆ ಕ್ಷಣಕ್ಕೊಂದು ರಸವನ್ನು ಕೊಡ್ತದೆ ಬಿಟ್ರೆ ಅದು ಮುಂದುವರಿಯೋದಿಲ್ಲ. ಆದ್ರೆ ಈ ನಾಟಕ, ಯಕ್ಷಗಾನ ಇವುಗಳೆಲ್ಲ ಅವನನ್ನು ಅದು ಕ್ಯಾರಿ ಮಾಡ್ತದೆ, ಅವನ ಜೀವನಕ್ಕೆ ಏನೋ ಒಂದು ಅಂಶ ಹೇಳಿಕೊಡ್ಬೋದು, ಆ ಫಾಲೋ ಮಾಡ್ತದಲ್ಲ, ಅದನ್ನ ಆ ರೀತಿಯದನ್ನ ಸೃಷ್ಟಿಸೋದು ಹೇಗೆ ಅಂತ ಹೇಳಿ ನನ್ನ ನಿಮ್ಮ ಅನುಭವದಲ್ಲಿ ಹೇಗೆ ಅದನ್ನ, ಅಂದ್ರೆ ಅವನಿಗೆ ತಲುಪಿಸ್ಬೇಕಲ್ಲ, ಆ ಕಾರ್ಯ ಆಗ್ಬೇಕಲ್ಲ, ನಾನೇನೋ ಹೇಳುದು ಮುಖ್ಯ ಅಲ್ಲ, ತಲುಪಿಸೋ ಕ್ರಿಯೆ ಹೇಗೆ ಅಂತೇಳಿ.
ಇದು ಮೊದಲಿಂದಲೂ ದೊಡ್ಡ ಯಕ್ಷಪ್ರಶ್ನೆ ಇದೆಲ್ಲ.
ಹಾ
ಈ ಮಾಧ್ಯಮ ಅಂತ ಬಂದ ಮೇಲೆ
ಹಾ
ಅದೇನಾಯಿತು, ಅಲ್ಲಿ ಕಸುಬುಗಾರಿಕೆ ಜಾಸ್ತಿ ಆಗ್ತಾ ಹೋಯಿತು, ಕಲೆ ಕಡಿಮೆ ಆಗ್ತಾ ಹೋಯಿತು.
ಹಾ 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 ಹಾ
ಈ ಕಲೆ ಯಾವಾಗ ಕಡಿಮೆ ಆಗ್ತದೋ ಕಸುಬುಗಾರಿಕೆ ಜಾಸ್ತಿ ಆಗ್ತಾ ಹೋಯಿತು, ಅದಕ್ಕೆ ಮಾರ್ಕೆಟಿಂಗ್ ಅನ್ನೋದು ಮತ್ತು ಪ್ರೇಕ್ಷಕ ಬಳಗ ಅನ್ನೋದು ಜಾಸ್ತಿ ಆಯಿತು.
ಹಾ.
ಅಲ್ಲಿ ವ್ಯವಹಾರ ಶುರುವಾಯಿತು.
ಹ್ಮ್ ಹ್ಮ್ ಹ್ಮ್.
ವ್ಯವಹಾರ ಶುರುವಾದಾಗ ಏನಾಗುತ್ತೆ, ಹೆಚ್ಚು ಹೆಚ್ಚು ಜನರನ್ನು ರೀಚ್ ಮಾಡ್ತಿದ್ದ ಹಾಗೇನೆ ಇಲ್ಲಿ ಕಲೆ ಕಡಿಮೆ ಆಗ್ತದೆ, ಕಸುಬುಗಾರಿಕೆ ಜಾಸ್ತಿ ಆದರೆ ಟೆಕ್ನಿಕ್ಯಾಲಿಟಿ ಜಾಸ್ತಿ ಆಗ್ತಾ ಹೋಗ್ತದೆ.
ಹಾ ಹಾ
ಅಲ್ಲಿ ಹಣ ಮಾತಾಡ್ತದೆ.
ಹಾ.
ನೀ ಹೇಗೆ ಒಬ್ಬ ಪ್ರೇಕ್ಷಕನನ್ನು ಹಿಡ್ಕೊಬಂದು ಕೂರಿಸಿ ಅವನ ಕಡೆಯವರೆಗೂ ಆ ಅಂತ ಬಾಯಿ ತಕ್ಕೊಂಡು ನೋಡೋಂಗೆ ಮಾಡಿ ಕಳಿಸೋದು.
ಕೂರಿಸಿ. ಹಾ ಹಾ. ಹೌದು.
ಆದರೆ ಸಿನಿಮಾಗಳೆಲ್ಲ ಮಾಡ್ತಾ ಇರೋದು ಹಾಗೇನೆ ಈಗ.
ಹ್ಮ್
ಅದರಲ್ಲಿ ಒಳ್ಳೆಯ ಸಿನಿಮಾಗಳು, ಕೆಟ್ಟ ಸಿನಿಮಾಗಳು ಅದು ಬೇರೆ ವಿಷಯ ಬಿಡಿ.
ಹ್ಮ್
ಆದರೆ ಈಗಂತೂ ಕಮರ್ಷಿಯಲ್ ಸಿನಿಮಾ ಅಂತೇನಿದೆಯೋ ಅದರಲ್ಲಿರೋ ಅಂಥ ಎರಡೇ ವಿಷಯಗಳು, ಒಂದು ಸೆಕ್ಸ್ ಆ್ಯಂಡ್ ಒಂದು ಸೆಕ್ಸು, ಇನ್ನೊಂದು ಕ್ರೈಮ್.
ಹಾ. ಹ್ಮ್ ಹ್ಮ್ ಹ್ಮ್.
ಇಷ್ಟನ್ನು ಇಟ್ಕೊಂಡು ಅವ್ರು ಏನೋ ಒಂದು ಕಟ್ತಾ ಹೋಗ್ತಾರೆ, ನೋಡೋ ಹಂಗೆ ಮಾಡ್ತಾರೆ.
ಹೌದು.
ಅದು ಯಾವಾಗಲೂ ಸೇಲೆಬಲ್ ವಸ್ತುಗಳು.
ಹ್ಮ್
ಆದರೆ ಒಂದು ನಾಟಕಕ್ಕೆ ಬರುವ ಆಡಿಯನ್ಸ್ ಇದೆಯಲ್ಲ, ಅದು ಬೇರೆದೇ ಪ್ರೇಕ್ಷಕ ವರ್ಗ ಅದು.
ಹ್ಮ್. ಹೌದು.
ಅದನ್ನೇ ನಾಟ್ಯಶಾಸ್ತ್ರದಲ್ಲಿ ಸಹೃದಯ ಪ್ರೇಕ್ಷಕರು ಅಂತ ಕರೆಯೋದು.
ಹ್ಮ್ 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 ಹ್ಮ್.
ಇವತ್ತಿನ ಸಹೃದಯದ ಪ್ರೇಕ್ಷಕರನ್ನು ಹುಡುಕೋದು ಭಾಳ ಕಷ್ಟ ಇದೆ ಬಿಡಿ. ಮತ್ತು ಇನ್ನೊಂದು ಮುಖ್ಯ ಒಂದು ಭೇದ ಏನಿದೆ ಅಂತಂದರೆ, ಈ ಯಕ್ಷಗಾನವೋ ನಾಟಕವೋ ಇದನ್ನೆಲ್ಲ ಜೀವಂತ ಕಲೆ ಅಂತ ಕರೀತಾರೆ.
ಹ್ಮ್.
Live art,
ಹಾಂ.
it's not a recorded art. ಅಂದರೆ ಈ ಸಿನಿಮಾ, ಸೀರಿಯಲ್ಲು ಇವೆಲ್ಲ ರೆಕಾರ್ಡ್ ಆಗಿರುವಂಥದ್ದು.
ಹೌದು.
ಇದನ್ನು 100 ವರ್ಷ ಬಿಟ್ಟು ನೀವು ಕ್ಯಾಸೆಟ್ ಹಾಕಿದ್ರು ಅದೇ ಹಾಡ್ತದೆ, ಅದನ್ನೇ ತೋರಿಸ್ತದೆ.
ಹ್ಮ್ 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 ಹ್ಮ್. ಹೌದು.
ಆದರೆ ಒಬ್ಬ ನಟ ಇವತ್ತು ಮಾಡಿದವನು, ಇವತ್ತೊಂದು ಪಾತ್ರ ಮಾಡಿದವನು, ಅವನೇ ಅದೇ ಪಾತ್ರವನ್ನು 10 ವರ್ಷ ಬಿಟ್ಟು ಮಾಡಿದಾಗ ಅದೇ ನಟ, ಅವನ ಅರಿವು, ದೇಶ, ಕಾಲ, ಜ್ಞಾನ ಎಲ್ಲವೂ ಒಂದು ಬೆಳವಣಿಗೆ ಆಗಿರುತ್ತೆ.
ಹ್ಮ್. ಹಾಂ ಹಾಂ. ಹೌದು ಹೌದು ಹೌದು.
ಆಗ ಮಾಡುವ ಒಂದು ಪ್ರಯೋಗ ಬೇರೆ ಆಗಿರುತ್ತೆ.
ಇದು ಪ್ರಯೋಗವೇ ಬೇರೆ. ಹೌದು.
ಅದಕ್ಕೆ ಒಂದು. ಇನ್ನೊಂದು, ಇಲ್ಲಿ ಆಡುವವನು ಮತ್ತು ಮಾಡುವವನು, ನೋಡುವವನು, ಮಾಡುವವನು ಮತ್ತು ನೋಡುವವನು ಒಟ್ಟಿಗೆ ಇರ್ತೇವೆ.
ಹಾಂ. ನೋಡು. ಹೌದು. ಹಾಂ ಹಾಂ.
ಇವನ ಉಸಿರು ಅವನಿಗೆ ತಾಗತ್ತೆ, ಅವನ ಉಸಿರು ಇವನಿಗೆ ತಾಗತ್ತೆ, ಇವನ ಕಣ್ಣು ಅವನ್ನ ನೋಡುತ್ತೆ, ಅವನ ಕಣ್ಣು ಇವನ್ನ ನೋಡುತ್ತೆ.
ಹ್ಮ್ ಹ್ಮ್ ಹ್ಮ್. ನೋಡು. ಹೌದು. ಹಾಂ ಹಾಂ. ಯಾವುದೇ ಪರದೆ ಇಲ್ಲ ಮಧ್ಯದ.
ಇಲ್ಲಿ ಯಾವ ಪರದೆಯೂ ಇಲ್ಲ.
ಹೌದು. ಹಾಂ.
ಒಂದು ಇಮ್ಯಾಜಿನರಿ ಒಂದು ಪರದೆ ಇರ್ತದೆ ಬಿಟ್ಟರೆ ಅದನ್ನು ಬಿಟ್ಟು ಮತ್ತೇನೂ ಇರಲ್ಲ.
ಹೌದು ಹೌದು ಹೌದು.
ಅಲ್ಲಿರೋನು ಮನುಷ್ಯ, ಇಲ್ಲಿರೋನು ಮನುಷ್ಯನೇ ಆಗಿರ್ತಾನೆ.
ಇಲ್ಲ ಮನುಷ್ಯ. ಹೌದು.
ಅಲ್ಲೊಂದು ಸಂಬಂಧ ಇರ್ತದೆ.
ಹಾಂ.
ಹಾಗಾಗಿ ಇದು ಲೈವ್ ಆರ್ಟ್.
ಲೈವ್.
ಲೈವ್ ಆರ್ಟ್ ಅಂತ ಕರೆಯೋದು ಆ ಕಾರಣಕ್ಕೆ.
ಹ್ಮ್ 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 ಹ್ಮ್.
ಆ ಜೀವಂತಿಕೆ ಬೇಕು ಅನ್ನುವ, ಮತ್ತು ಈ ಜೀವಂತಿಕೆ ರುಚಿ ಒಂದು ಸಾರಿ ಮನುಷ್ಯನಿಗೆ ಹತ್ಬಿಟ್ರೆ ಅವ್ನು ಪದೇ ಪದೇ ಬರ್ತಾನೆ ನಾಟಕ ನೋಡೋಕ್ಕೆ.
<chuckles>
ನಿಮಗೆ ಆ ರೀತಿ ತುಂಬ ಜನ ಯುವ ಪ್ರೇಕ್ಷಕ ವರ್ಗ ಜಾಸ್ತಿ ಬೆಳೆದಿರೋದು ಹಾಗೆ.
ಹಾಂ.
ಎಲ್ಲರೂ ನಾಟಕ ಅಂತಂದರೆ ಏನೋ ಅಂದ್ಕೊಂಡಿರ್ತಾರೆ.
ಹ್ಮ್ ಹ್ಮ್ ಹ್ಮ್.
ಒಂದು ಸಾರಿ ಯುವಕರು ಒಂದು ಸ್ವಲ್ಪ ನಾಟಕ ಬಂದು ನೋಡ್ತಾರಲ್ಲ, ಅವರಿಗೆ ಭಾಳ ಖುಷಿ ಆಗ್ಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್.
ಒಂದು ರೀತಿ ಏನಿದು 1.5 ಗಂಟೆ ನಮ್ಮ ಕಣ್ಮುಂದೆ ನಿಜವಾದ ಜನ ಏನೇನೋ ಮಾಡ್ತಿದ್ದಾರಲ್ಲ ಅಂತ ಅನ್ಸಕ್ಕೆ ಶುರು, ಅವ್ರಿಗೆ ಅದೊಂದು ಅದ್ಭುತ ಅಂತ ಶುರು ಆಗ್ಬಿಡುತ್ತೆ.
ಹೌದು ಹೌದು.
ಆ ರೀತಿ ರಂಗಕ್ಕೆ ಬಂದವರು ತುಂಬ ಜನ ಇದ್ದಾರೆ.
ಹೌದು. ಅಂದರೆ ನಾವು ಮಾಸ್ ಆಡಿಯನ್ಸ್ ಅನ್ನ ಹೇಗೆ ತಲುಪುತ್ತೆ ಈ ರೀಚಿಂಗ್ ಅನ್ನ ಬಗ್ಗೆ.
ಹೌದು, ಅಂದರೆ ಇದರ ರೀಚ್ ಕಡಿಮೆ.
ಹೌದು.
ಈ ಲೈವ್ ಆರ್ಟು, ಜೀವಂತ ಕಲೆ, ಜೀವಂತ ಮನುಷ್ಯರನ್ನು ತಲುಪ್ತದೆ, ಇನ್ನೇನು ಮಾಡೋಕ್ಕಾಗಲ್ಲ.
ಹಾಂ. <laughs> ಅಷ್ಟೇ. ಹೌದು.
ಮತ್ತು ಇದೇ ಇದಕ್ಕಿರುವ ಏನದು ಲಿಮಿಟು ಹೌದು, ಮತ್ತು ಇದು ಹೀಗೆ ಇರಬೇಕು ಸಹ.
ಹ್ಮ್ ಹ್ಮ್ ಹ್ಮ್.
ಒಂದು ನಾಟಕವನ್ನು ನಾನು 1000 ಜನಕ್ಕೆ 5000 ಜನಕ್ಕೆ ತೋರಿಸ್ಬಿಡ್ತೀನಿ ಅನ್ನೋದು ಅದು ದೊಡ್ಡ ಭ್ರಮೆ, ಮತ್ತು ಅದಾಗೋದು ಇಲ್ಲ.
ಹಾಂ. ಹೌದು. ಹ್ಮ್ ಹ್ಮ್.
ಒಂದೇ ನಾಟಕವನ್ನು ನಾನು ಇಡೀ ಭಾರತದಲ್ಲಿರೋರಿಗೆಲ್ಲ ಒಟ್ಟಿಗೆ ತೋರಿಸ್ತೀನಿ ಅಂತ ಆಗದೇ ಇಲ್ಲ, ನೆವರ್, ಸಾಧ್ಯನೇ ಇಲ್ಲ ಅದು.
ಹ್ಮ್ ಹ್ಮ್. ಹೌದು ಹೌದು.
ದೇವರನ್ನು ಒಂದು ಸಾರಿ ಒಂದು ಕಡೆಗೆ ನೋಡ್ಬೋದು.
<chuckles>
ಅಂದರೆ ಸತ್ಯವನ್ನು, ಈ ಕಾಣಿಕೆ ಅನ್ನೋದನ್ನು, ಮತ್ತು ಅದು ಬೇಕು ಅನ್ನೋರು ಹುಡುಕೊಂಡು ಬರ್ತಾರೆ.
ಹ್ಮ್ ಹ್ಮ್ ಹ್ಮ್. ಹಾಂ. ಹೌದು. ಹಾಂ.
ಇದು ಹೋಗೋಕ್ಕಾಗಲ್ಲ.
ಹೋಗೋಕ್ಕಾಗಲ್ಲ. ಹಾಂ.
ಇದು ಅಷ್ಟು ಸಮಯ ಮತ್ತು ಅಷ್ಟು ತಾಳ್ಮೆ ಕೇಳುತ್ತೆ ಈ ಒಂದು ರಂಗಭೂಮಿ ಅನ್ನೋದು, ನಾಟಕ ಅನ್ನೋದು.
ಹ್ಮ್ ಹ್ಮ್ ಹ್ಮ್. ರಂಗ. ಹ್ಮ್.
ಇವಾಗ ಅವನು ದೇಶಾದ್ಯಂತ ಮಾಡಬೇಕು ಅಂದರೆ ಅವನು ಬೆಂಗಳೂರಿನಲ್ಲೂ ಮಾಡಬೇಕು, ಮುಂಬೈಗೂ ಹೋಗಬೇಕು, ಡೆಲ್ಲಿಗೂ ಹೋಗಬೇಕು, ಅದೇ ನಾಟಕವನ್ನು ಎಲ್ಲ ಕಡೆ ತಗೊಂಡು ಹೋಗಿ ಸುತ್ತಾಡ್ಕೊಂಡು ಮಾಡ್ಕೊಂಡು ಬರಬೇಕು.
ಹ್ಮ್. ಮುಂಬ. ಹ್ಮ್. ಹೌದು.
ಅದೇ ಸಿನಿಮಾ ಥರ ಒಂದು ವರ್ಲ್ಡ್ ವೈಡ್ ರಿಲೀಸ್ ಮಾಡೋಕ್ಕಾಗಲ್ಲ.
ಹೌದು ಹೌದು ಹೌದು.
ಯಾಕೆ ಅಂದರೆ ಇದು ಜೀವಂತಿಕೆ ಇದೆ ಇದರಲ್ಲಿ.
ಇದು ಜೀವನ. <chuckles> ಹೌದು.
ಒಬ್ಬನೇ ಮನುಷ್ಯ ಒಂದು ಎಲ್ಲ ಕಡೆ ಇರೋಕ್ಕಾಗಲ್ಲ.
ಹ್ಮ್.
ಅದು ಆಗಾಗಬೇಕು ಅಂತಲೂ ಬಯಸಬಾರ್ದು ನಾವು, ಅದು ಆಗೋದಿಲ್ಲ ಅದು.
ಹೌದು ಹೌದು ಹೌದು.
ಈಗ ದೇವರನ್ನು ನೋಡಬೇಕು ಅಂದರೆ ನಾವು ದೇವಸ್ಥಾನಕ್ಕೆ ಹೋಗ್ತೇವೆ. ಅಂದರೆ ನಾನು ಸುಮ್ಮನೆ ಒಂದು ಸಣ್ಣ ಉದಾಹರಣೆ ಕೊಡ್ತಾ ಇದ್ದೀನಿ.
ಹೌದು ಹೌದು ಹೌದು.
ದೇವಸ್ಥಾನದಲ್ಲಿ ದೇವರಿಲ್ಲ, ಅದು ಬೇರೆ ವಿಷಯ ಬಿಡಿ.
<laughs>
ಆದರೆ ನೀವು ದೇವರನ್ನು ಕಾಣಬೇಕು ಅಂತಾದರೆ ಆ ದಾರಿಯಲ್ಲಿ ನಡಿಬೇಕು, ಆ ಕಾಣುವ ದಾರಿಯಲ್ಲಿ ನಡಿ.
ಹ್ಮ್.
ಅವ್ನು ಬೇಕು ಅಂತ ಒಂದು ಬರ್ತಾನೆ ಅಷ್ಟೆ.
ಹೌದು. ನೀವೀಗ ಮಾತಾಡ್ತಾ ಹೇಳ್ತಿದ್ರಿ, ಒಂದು ಸಂಪಾದನೆ ಅನ್ನೋದಕ್ಕೆ ರಂಗಭೂಮಿ ಅಂದ್ರೆ ನಾವೇನು ಅದೊಂದು ಮಾರ್ಗ ಅಲ್ಲ ಅಂತ. ಅಂದ್ರೆ ಇದೇ ರೀತಿ ಇದರಿಂದ ಒಂದು ಏನೋ ದೊಡ್ಡ ಸಂಪಾದಿಸ್ತೀನಿ ಅಂದ್ರೆ ಸಿನಿಮಾ ಮಾಧ್ಯಮದ ರೀತಿ ಆ ರೀತಿ ನೋಡಿದ್ರೆ ಇದೊಂದು ಸಂಪಾದನೆ ಮಾರ್ಗ ಆಗಿ ಈಗಲೂ ಇಲ್ಲ ಅದು.
ಹೌದು ಹೌದು, ಕರೆಕ್ಟು. ಅದು ಉದ್ಯಮವಾಗಿದೆ.
ಅದು ಉದ್ಯಮ ಆಗಿದೆ.
ಸಿನಿಮಾ ಅನ್ನೋದು ಉದ್ಯಮ ಆಗಿದೆ. ಇದು ಉದ್ಯಮದ ರೂಪ ಪಡ್ಕೊಂಡಿಲ್ಲ ಇನ್ನು.
ಅದು ಯಾಕೆ ಅನ್ನೋದೇ ನನ್ನ ಪ್ರಶ್ನೆ. ರಂಗಭೂಮಿ ಯಾಕೆ ರಂಗೋದ್ಯಮ ಆಗ್ಲಿಲ್ಲ, ಅಥವಾ ಅದನ್ನ ಆ ರೀತಿ ಕಟ್ಟುವ ಪ್ರಯತ್ನ ಯಾರಿಂದಲೂ ಆಗ್ಲಿಲ್ವಾ? ಅದು ಯಾಕೆ ಆ ರೀತಿ ಬೆಳವಣಿಗೆ ಆಗ್ಲಿಲ್ಲ, ಅಥವಾ ಅದು ಬೆಳವಣಿಗೆ ಅಲ್ವಾ ಏನು ಅನ್ನೋದು ನನ್ನ ಪ್ರಶ್ನೆ.
ಅದು ಅದು ನಮಗೂ ಪ್ರಶ್ನೆನೇ.
ಅದು ಉಳ್ಕೊಂಡಿದೆ ರಂಗಭೂಮಿ, ಮುಂದೆ ಉಳಿಯುತ್ತೆ.
ಹೌದು
ನೀವು ಹೇಳಿದಾಗ ಜೀವಂತಿಕೆ ಕಲೆ ಆದ್ರಿಂದ ಅದು ಮುಂದೆ ಉಳಿಯುತ್ತೆ, ಮುಂದೆ ಜನ ಇದ್ದಾರೆ ನೋಡ್ಲಿಕ್ಕೆ. ಆದ್ರೆ ಅದು ಒಂದು ಆರ್ಥಿಕ ಮಾರ್ಗವಾಗಿ ಎಲ್ಲೂ ಬೆಳವಣಿಗೆ ಆಗ್ಲಿಲ್ಲ ಯಾಕೆ ಅಂತ ಹೇಳಿ.
ಹೌದು, ಕರೆಕ್ಟ್. ಅದು ಯಾಕೆ ಅಂತಂದರೆ, ಒಂದು ನಮ್ಮಲ್ಲಿ ನೋಡುವ ಪ್ರೇಕ್ಷಕ ವರ್ಗವನ್ನು ನಾವು ಗಟ್ಟಿ ಮಾಡಲಿಲ್ಲ.
ಹಾ
ಈ ನೀನಾಸಂನಂಥ ಈ ಕಾರಣಕ್ಕಾಗಿಯೇ ಪಾಪ ನೀನಾಸಂ ರಂಗಶಾಲೆ ಇದ್ದಿದ್ದು ತಿರುಗಾಟವಾಯಿತು.
ಹಾ ಹಾ ಹಾ.
ಅಂದರೆ ಇದು ಇದು ಆಯಿತು, ನಾಟಕ ಕಲ್ತಾ ಹೋದ, ಮುಂದೇನು ಅವನ ಕತೆ ಏನು?
ಹ್ಮ್. ಹಾ ಹಾ ಹಾ.
ಮಾಡಿಸಿದವರು ಅಲ್ಲಿ ಪಾಠ ಮಾಡಿದವ್ರಿಗೂ ಮತ್ತು ಅಲ್ಲಿ ಕಲ್ತವನಿಗೂ ಇದು ದೊಡ್ಡ ಪ್ರಶ್ನೆ. ನಾವೇನು ಮಾಡ್ಬೇಕೀಗ, what next?
ಹ್ಮ್ ಹ್ಮ್ hmm hmm. ಹಾ.
ಆಯ್ತು, ನೀವು ನಾಟಕ ಹೇಳ್ಕೊಟ್ರಿ, ನಾಟಕ ಮಾಡೋದು ಹೇಗೆ ಹೇಳ್ಕೊಟ್ರಿ, ಈಗೇನು ಮಾಡ್ಬೇಕು ನಾನು?
ಹೌದು. ಹಾ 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 ಹೌದು.
ಈಗ ಕೆಲಸ ಯಾರು ಕೊಡ್ತಾರೆ? ಕೊಟ್ಟರೆ ನೀವೇ ಕೊಡಬೇಕು.
<laughs> ಹೌದು.
ಸರಿ ಆಯ್ತು, ಅವರು ತಿರುಗಾಟ ಶುರು ಮಾಡಿದ್ರು. ಅಲ್ಲಿ ತಿರುಗಾಟ ಮಾಡಿ ಒಂದು ನೋಡ್ರಪ್ಪ, ಇದು ನಿಮ್ಮ ಬ್ರೀತಿಂಗ್ ಸ್ಪೇಸ್ ಇದು.
ಹಾ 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 ಹಾ. ಹ್ಮ್ ಹ್ಮ್ ಹ್ಮ್
ಈ ಒಂದು ವರ್ಷ ನಾವು ಏನೋ ಒಂದು ಸಂಭಾವನೆ ಕೊಟ್ಟು ನಿಮಗೊಂದಷ್ಟು ನಾಟಕ ಹೇಳ್ಕೊಟ್ಟು ಊರೆಲ್ಲ ಸುತ್ತಾಡ್ಕೊಂಡು ಬರ್ತೀರಿ, ನಿಮಗೆ ಸಂಬಳ ಅಂತ ಕೊಡ್ತೇವೆ.
ಹ್ಮ್.
ಇದು ನಿಮಗೆ ಬ್ರೀತಿಂಗ್. ಅಂದರೆ ಈ ಜಾಗದಲ್ಲಿ ನೀವು ಯೋಚನೆ ಮಾಡಿ ಮುಂದೆ ಏನು ಮಾಡ್ಬೋದು ಅಂತ.
ಹಾ, ನಿಮ್ಮ ಮಾಡಬಹುದು. ಹಾ, ಆ ಮಾರ್ಗವನ್ನು ಕಂಡುಕೊಳ್ಳೋದು.
ನಿಮ್ಮನ್ನು ವರ್ಷ ಇಡೀ ಸಾಕ್ತೀವಿ, ಜೀವಮಾನವಿಡೀ ಸಾಕ್ತೀವಿ ಅಂತ ನಮಗೆ ನಾವು ಯಾವ ಅಶೂರೆನ್ಸು ಕೊಡೋಕ್ಕಾಗಲ್ಲ.
ಹಾ ಹಾ ಹಾ.
ಈಗ ನಿಮ್ಮ ದಾರಿಯನ್ನು ನೀವು ಕಟ್ಕೊಳ್ಳಿ, ನಿಮ್ಮ ಬದುಕನ್ನು ನೀವು ಕಟ್ಕೊಳ್ಳಿ, ಒಟ್ಟು ಹೀಗಿದೆ ವಿಷಯ ಅಂತ.
ಕಂಡುಕೊಂಡು. ಹ್ಮ್ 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 ಹ್ಮ್
ಹಾಗೆ ಅಲ್ಲಿ ಆ ತಿರುಗಾಟ ಮಾಡ್ತಾ ಮಾಡ್ತಾ ಕಂಡುಕೊಂಡವರು ತಮ್ಮ ಊರುಗಳಲ್ಲಿ ಏನೇನೋ ಸಣ್ಣ ಪುಟ್ಟ ಏನೋ ಮಾಡ್ಕೊಂಡಿದ್ದಾರೆ, ರಂಗ ತಂಡಗಳನ್ನು ಕಟ್ಟಿದ್ದಾರೆ.
ಹ್ಮ್
ಅಷ್ಟೇ ಬಿಟ್ಟರೆ ಅದು ಉದ್ಯಮವಾಗಿ ರೂಪುಗೊಳ್ಳೋದಕ್ಕೆ ಆಗಲೇ ಇಲ್ಲ.
ಹ್ಮ್
ಅದು ಅಟ್ಲೀಸ್ಟು ಈ ರಂಗಾಯಣದಲ್ಲಿ ಒಂದಷ್ಟು ಏನೋ ಆಗ ಬಿ.ವಿ. ಕಾರಂತರ ಸಮಯದಲ್ಲಿ ಅದನ್ನು ಸಹ ಒಂದು ರೆಪರ್ಟ್ರಿ ಅಂತ ಮಾಡಿ ಅದನ್ನು ಸರ್ಕಾರದ ಅಡಿಯಲ್ಲಿ ಮಾಡಿ ಅಲ್ಲಿರೋರಿಗೆ ಸಂಬಳ ಅಂತ ಕೊಟ್ಟು, ಕ್ವಾರ್ಟರ್ಸ್ ಅಂತ ಕೊಟ್ಟು ಅದೇನೋ ಮಾಡಿದರು.
ಹ್ಮ್ ಹ್ಮ್ ಹ್ಮ್.
ಈಗ ಅದು ಸಹ ನಶಿಸಿ ಹೋಗ್ತಾ ಇದೆ.
ಹಾ.
ಅಲ್ಲಿರೋ ರಂಗಾಯಣದ ಕಲಾವಿದರೆಲ್ಲ ರಿಟೈರ್ಮೆಂಟ್ ಆಗ್ತಿದ್ದಾರೆ. ರಿಟೈರ್ ಆಗಿ ಆಗ ಆದರೆ ಅದೇನಂತಂದರೆ ಆ ರೀತಿ ಮಾಡೋದಾದರೆ ಆ ರೀತಿ ಎಲ್ಲ ತಾಲೂಕುಗಳಲ್ಲೂ ಆ ರೀತಿಯ ಒಂದು ರಂಗಾಯಣ ಆಗಬೇಕು, ಅದಕ್ಕೊಂದು ಒಂದಷ್ಟು ಜನ ನಟರನ್ನು ಅಪಾಯಿಂಟ್ ಮಾಡ್ಕೋಬೇಕು.
ಹ್ಮ್ ಹ್ಮ್ ಹ್ಮ್. ಹಾ. ಹೌದು. ಹ್ಮ್.
ಈಗ ಇರೋ ಸರ್ಕಾರಿ ಕಚೇರಿಗಳಲ್ಲೇ ಇದ್ದವ್ರನ್ನೆಲ್ಲ ತೆಗೆದಾಕ್ತಾ ಇದ್ದಾರೆ. ಇನ್ನು ಈ ರಂಗ ತಂಡಗಳು ಮಾಡಿದ್ರೆ ಅದು ಏನು ಮಾಡ್ತಾರೋ ನಂಗೆ ಗೊತ್ತಿಲ್ಲ.
<chuckles> ಹ್ಮ್.
ಅಟ್ಲೀಸ್ಟ್ ಒಂದು 5-5 ವರ್ಷವಾದರೂ, 5 ವರ್ಷ ಅಗ್ರಿಮೆಂಟ್ ತೊಗೊಂಡು ಒಬ್ಬ ನಟನನ್ನು ತೊಗೊಂಡು ಅವನು ಸಂಬಳ ಕೊಟ್ಟು 5 ವರ್ಷ ನೀನು ಇಲ್ಲಿ ಕೆಲಸ ಮಾಡಬೇಕಪ್ಪ, ಆಮೇಲೆ ನಿನ್ನ ಬದುಕು ನಿನಗೆ, ಆ ರೀತಿ ಆದರೂ ಮಾಡಿದ್ರೆ ಒಂದಷ್ಟು ಜನ ಬದುಕ್ತಾರೆ ಅನ್ನೋದು ನನ್ನ ಅನಿಸಿಕೆ.
ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್. ಹ್ಮ್.
ಅದು ಉದ್ಯಮದ ರೂಪ ಇದೆಲ್ಲ ಸರ್ಕಾರದಿಂದಲೇ ಆಗಬೇಕು, ಸರ್ಕಾರ ಮನಸ್ಸು ಮಾಡಬೇಕು.
ಹೌದು ಹೌದು ಹೌದು.
ಆದರೆ ಇದು ಎಲ್ಲ ಬರೀ ಎಲ್ಲ ಬಿಡಿ, ಅದು ಹೇಳಿ ಪ್ರಯೋಜನ ಇಲ್ಲ, ಎಲ್ಲ ಬರೀ ಲಾಬಿ ಆಗಿದೆ.
ಹ್ಮ್.
ಅದು ರಂಗಾಯಣ ಅಂತ ಒಂದಷ್ಟೆಲ್ಲ ಮಾಡಿದರು, ಯಾವುದನ್ನು ಅದಕ್ಕೆ ಸರಿಯಾದ ವಿಷನ್ನೇ ಇಲ್ಲ.
ಹ್ಮ್ ಹ್ಮ್ ಹ್ಮ್. ಹೌದಾ.
ಏನು ಮಾಡಬೇಕು ಅನ್ನೋದು ಯಾರಿಗೂ ಗೊತ್ತಿಲ್ಲ.
ಒಂದು ಚೌಕಟ್ಟಾಗ್ಲಿ ಅಥವಾ ಯಾವುದೋ ಒಂದು ಇದಿರಲ್ಲದ ಸಮಸ್ಯೆ.
ಒಟ್ಟು ಒಟ್ಟು ಏನೋ ನಡೀತಾ ಇದೆ.
ಹ್ಮ್.
ಹಾಗಾಗಿ ಇದು ಮತ್ತೆ ಇದು ಒಂದೊಂದು ಸಾರಿ ಅನಿಸುತ್ತೆ, ಇದು ಉದ್ಯಮದ ರೂಪ ಪಡೆದುಬಿಟ್ರೆ ಇದು ತನ್ನ ಮೂಲ ಏನಂತಾರೆ ಒಂದಷ್ಟು ಎಥಿಕ್ಸ್ನೇ ಕಳ್ಕೊಂಡ್ಬಿಡುತ್ತೇನೋ ಅನ್ನೋ ಭಯನೂ ಇದೆ.
ಹ್ಮ್. ಹಾ, ಇರ್ಬೋದು.
ರಂಗಭೂಮಿ ಅನ್ನೋದು ಉದ್ಯಮದ ರೂಪ ಪಡ್ಕೊಂಡ್ಬಿಟ್ರೆ, ಯಾಕೆ ಈ ಮಾತು ಹೇಳ್ತಿದ್ದೀನಿ ಅಂದರೆ, ಹಿಂದೆ ಕಂಪನಿ ನಾಟಕಗಳಿದ್ದಾಗ
ಹಾ. ಹೌದಾ?
ಅವ್ರಿಗೆ ಅದೇ ಬದುಕು.
ಹ್ಮ್ ಹ್ಮ್ ಹ್ಮ್.
ಅಲ್ಲಿದ್ದ ನಟರಿಗೂ ಎಲ್ಲರಿಗೂ ಪ್ರತಿ ಊರಿಗೆ ಹೋಗ್ತಾಯಿದ್ರು, ಒಂದೊಂದು ತಿಂಗಳು ಕ್ಯಾಂಪ್ ಮಾಡ್ತಾಯಿದ್ರು, ಅವರು ಜನ ಬರ್ತಿದ್ರು, ನಾಟಕ ನೋಡ್ತಿದ್ರು, ಅದರ ಕಲೆಕ್ಷನ್ನಲ್ಲೇ ಇವ್ರ ಬದುಕು ನಡೀತಾ ಇತ್ತು.
ಹೌದು. ಅಲ್ಲಿ. ಹ್ಮ್ ಹ್ಮ್. ಹೌದು.
ಯಾವಾಗ ಇದರ ಪರ್ಯಾಯವಾಗಿ ಸಿನಿಮಾ ಬಂತೋ ಆಗ ಇದಕ್ಕೆ ಜನ ಕಡಿಮೆ ಆಗ್ತಾ ಹೋದರು.
ಹ್ಮ್ ಹ್ಮ್. ಜನ ಕಡಿಮೆ ಆದ್ರೆ ಹೌದು.
ಅರೆ ಇದು ಪರದೆ ಮೇಲೆ ಏನೋ ತೋರಿಸ್ತಾರಲ್ಲ, ಮನುಷ್ಯರೇ ಇಲ್ಲ, ಅಲ್ಲೆಲ್ಲ ಏನೋ ಬರ್ತದಲ್ಲ, ಅದೊಂದು ಅದ್ಭುತ ಆಗೋಯ್ತು ಅವರಿಗೆ.
<chuckles> ಹೌದು. ಹೌದು. ಅದು ಟೆಂಟ್ಗಳು ಸಮೇತ ಊರೂರಿಗೆ ಹೋಗ್ಲಿಕ್ಕೂ ಇದು ಅಂತ.
ಹೌದು, ಆವಾಗ ಟೆಂಟ್ ಸಿನಿಮಾಗಳು ಇತ್ತು.
ಟೆಂಟ್ ಸಿನಿಮಾಗಳು ಅಂತ ಬಂತು.
ಈ ನಾಟಕಗಳು ಹೆಂಗೆ ಹೋಗ್ತಿತ್ತೋ ಟೆಂಟ್ಗಳು ಹೋಗ್ತಿತ್ತು.
ಆ ಟೆಂಟ್ಗಳು ಹೋಗ್ಲಿಕ್ಕೆ ಹೌದು.
ಇದು ಇದು ಹಿಂಗೆ ಪರ್ಯಾಯವಾಗಿ ಬರುವಾಗ ಇವರಿಗೆ ಭಯ ಆಗ್ಲಿಕ್ಕೆ ಶುರುವಾಯಿತು.
ಹಾ, ಅಸ್ತಿತ್ವ.
ಅಸ್ತಿತ್ವದ ಪ್ರಶ್ನೆ
ಹಾ, ಹೌದು ಹೌದು ಹೌದು.
ಹೆಂಗೆ ಉಳಿಸ್ಕೊಳ್ಳೋದು?
ಹಾ.
ಆವಾಗ ಇವ್ರು ಬೇಡದಿದ್ದೆಲ್ಲ ಮಾಡೋಕ್ಕೆ ಶುರು ಮಾಡಿದ್ರು.
ಹಾ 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 ಹಾ.
ಅರ್ಥ ಆಯ್ತಾ ನಿಮಗೆ?
ಅರ್ಥ ಆಯ್ತು. ಹಾ ಹಾ.
ಈ ಕಡೆ ಜನರನ್ನು ಸೆಳಿಬೇಕಲ್ಲ, ಬೇಡದಿದ್ದಿದ್ದು ಮಾಡೋಕ್ಕೆ ಶುರು ಮಾಡಿದ್ರು.
ಸೆಳಿಬೇಕು. ಓಕೆ. ಹ್ಮ್ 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 ಹ್ಮ್.
ಈ ಬೇಡದಿದ್ದಿದ್ದು ಮಾಡುವಾಗ ಅದು ಪಕ್ಕಾ ಉದ್ಯಮದ ರೂಪವನ್ನು ದಾಟಿ ಇನ್ನೇನೋ ದಾರಿ ಹಿಡಿಯೋಕ್ಕೆ ಶುರುವಾಯಿತು.
ಹಾ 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 ಹಾ.
ಅದು ಅದು ನಾಶವಾಗುವಂಥ ದಾರಿ.
ಹ್ಮ್ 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 ಹ್ಮ್.
ಅಂದರೆ ಆ ರೀತಿ ಈಗ ಆ ಪರಿಸ್ಥಿತಿ ಇಲ್ಲ. ಅಂದರೆ ಈಗ ನಾವು ಯಾರೂ ಸಹ ಈಗ ರಂಗಭೂಮಿ ಮಾಡ್ತಿರೋರು ಸಿನಿಮಾವನ್ನು ನಾವು ಕಾಂಪಿಟೇಟರ್ ಅಂತ ನಾವು ತಗೊಂಡೇ ಇಲ್ಲ, ಸೀರಿಯಲ್ಗಳನ್ನು.
ಹ್ಮ್. ಹ್ಮ್ ಹ್ಮ್.
ಆದರೆ ಅಲ್ಲಿಗೆ ಹೋಗೋರು ಇಲ್ಲಿಗೆ ಬಂದು ಹೋಗ್ತಾರೆ, ಹಾಗಾಗಿದೆ ಪರಿಸ್ಥಿತಿ.
ಹೌದು. ಇಲ್ಲಿ ಒಂದು ರಂಗಭೂಮಿಯ ಒಂದು ಅಂದ್ರೆ ನಟನೆಗೊಂದು ಬೇಸ್ ಆಗಿ ತಗೊಳ್ತಿದ್ದಾರೆ. ಹೌದು.
ಅಲ್ಲಿಗೆ ಹೋಗಬೇಕು ಅಂದರೆ ಇಲ್ಲಿಗೆ ಬಂದು ಹೋಗ್ತಾರೆ.
ಇಲ್ಲಿ ಬಂದು ಹೋಗ್ತಿದ್ದಾರೆ. ಹೌದು.
ಅದೊಂದು ಈಗ ಅವ್ರಿಗೆ ಪ್ರತಿಷ್ಠೆ ವಿಷಯ ಆಗ್ಬಿಟ್ಟಿದೆ.
<chuckles> ರಂಗಭೂಮಿ ಕಲಾ ಅಲ್ಲಿಂದ ಬಂದ ಮಾಡ್ಕೊಂಡ್ ಬಂದವನು.
ನಾನು ನಾಟಕ ಅದು ನಿಜವಾಗ್ಲೂ ಮತ್ತದು ಸುಳ್ಳು ಸಹ, ಹಂಗೆಲ್ಲ ಮಾಡೋಕ್ಕಾಗೋದಿಲ್ಲ. ಅದು ನೋಡ್ಬೇಕು ಅದು ಏನಾಗ್ತದೋ.
ಹ್ಮ್ ಹ್ಮ್.
ಆದರೆ ಏನೋ ಬಿಡಿ, ಅದು
ಉದ್ಯಮವಾಗುವುದಕ್ಕೆ ಅದರದ್ದೇ ಆದ ತೊಡಕುಗಳು ಇದೆ ಅನ್ನೋದು ನಿಮ್ಮ ಇದು.
ಇದೆ ಇದೆ. ಹೌದು ಹೌದು.